ಎಲ್ಲರಿಗೂ ನಮಸ್ಕಾರ. Rishavi kannada speaks ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅದೊಂಥರ ಚಟ ಕೆಲವರಿಗೆ. ಅದು ಏನು ಚಟ ಅಂತ ಅಂದ್ಕೊಂಡಿದ್ದೀರಾ? ಹಾಗಾದರೆ ಹೇಳ್ತೀನಿ ಕೇಳಿ. ಇವತ್ತು ನಾನು ಏನು ಹೇಳಬೇಕು ಅಂತ ಇದ್ದೀನಿ ಅಂತಂದರೆ, ಕೆಲವರಿಗೊಂದು ಚಟ ಇರುತ್ತೆ. ಅದು ಚಟ ಅನ್ನೋದಕ್ಕಿಂತಲೂ ದುರಾಭ್ಯಾಸ ಅಂತ ಹೇಳ್ಬೋದು. ಕೆಲವರಿಗೆ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ ಕೆಲವರು, ಬಟ್ ನಮ್ಮ ಬೆನ್ನ ಹಿಂದೆ ಮಾತಾಡ್ತಿರ್ತಾರೆ, ನಮ್ಮ ಬಗ್ಗೆ ದ್ವೇಷ ಸಾಧಿಸ್ತಿರ್ತಾರೆ. ಹಾಗೆಯೇ ನಮ್ಮ ಫ್ಯಾಮಿಲಿಲಾಗಿರ್ಬೋದು ಅಥವಾ ಫ್ರೆಂಡ್ಸು ಅಥವಾ ರಿಲೇಟಿವ್ಸ್ ಮನೆಯಲ್ಲಿ ಆಗಿರ್ಬೋದು ಅಥವಾ ಫಂಕ್ಷನ್ಗಳಲ್ಲಾಗಿರ್ಬೋದು, ನೀವು ಈ ಥರ ಎಕ್ಸ್ಪೀರಿಯೆನ್ಸ್ನ ಅನುಭವಿಸಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದು ಏನು ಅಂತಂದರೆ, ನಾವು ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ಓಡಾಡ್ತಾ ನಗಾಡ್ತಾ ಚೆನ್ನಾಗೇ ಇರ್ತೀವಿ. ಬಟ್ ಕೆಲವರಿಗೆ ಅದನ್ನ ಸಹಿಸೋಕ್ಕಾಗಲ್ಲ. ಅವ್ರು ಏನು ಮಾಡ್ತಾರಂದರೆ, ಸುಮ್ಮನೆ ಇಲ್ಲ ಸಲ್ಲದ ಪ್ರಶ್ನೆಗಳನ್ನ ಹಾಕ್ತಿರ್ತಾರೆ ನಮಗೆ. ಆ ಪ್ರಶ್ನೆ ಹೇಗಿರುತ್ತೆ ಅಂತಂದರೆ, ನಮಗೆ ನಮ್ಮ ಮೂಡೇ ಆಫ್ ಆಗಿಬಿಡುತ್ತೆ ಕೆಲವೊಮ್ಮೆ. ಈ ಥರ ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗಿದ್ದರೆ ಕಮೆಂಟ್ ಮಾಡಿ. ಈ ಥರ ನಿಮ್ಗೆ ಯಾರಾದರೂ ಇಲ್ಲ ಸಲ್ಲದ ಪ್ರಶ್ನೆಗಳನ್ನ ಕೇಳಿದಾಗ ನಾವು ಏನು ಮಾಡಬೇಕು ಅಂತಂದರೆ, ನಾವು ನಗಾಡ್ತಾನೆ ಅವರಿಗೆ ಉತ್ತರ ಕೊಡಬೇಕು. ಆ ಉತ್ತರ ಹೇಗಿರಬೇಕು ಅಂತಂದರೆ, ಚಾಟಿ ಏಟು ಕೊಟ್ಟಂಗೆ ಇರಬೇಕು. ಮತ್ತು ಯಾವತ್ತೂ ಅವರು ನಮ್ಮ ಸಹವಾಸಕ್ಕೆ ಬರಲ್ಲ. ಹಾಗೆಯೇ ನಿಮಗೂ ಯಾರಾದರೂ ನಿಮ್ಮ ಖುಷಿನೂ ಹಾಳು ಮಾಡ್ತಿದ್ರೆ ನೀವು ಅವರಿಗೆ ನಗುತ್ತಲೇ ಆನ್ಸರ್ ಮಾಡಿ. ಆ ಉತ್ತರ ಚಾಟಿ ಏಟು ಕೊಟ್ಟಂಗಿರಬೇಕು. ಹಾಗಿದ್ದರೆ ಮಾತ್ರ ಮತ್ತು ಯಾವತ್ತೂ ಅವರು ನಿಮ್ಮ ಸಹವಾಸಕ್ಕೆ ಬರಲ್ಲ. Thank you. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ಟೇಕ್ ಕೇರ್.